ಚಾನಲ್ಗೆ ಸ್ವಾಗತ. ಎಂಟನೇ ತರಗತಿ ಕನ್ನಡ ಪೂರಕ ಪಾಠ ಅಧ್ಯಯನ 1 ಸಾರ್ಥಕ. ಅಧ್ಯಯನ 1 ಸಾರ್ಥಕ. ಈ ಒಂದು ಪೂರಕ ಪಾಠದಲ್ಲಿ ಮೊದಲನೇದಾಗಿ ಕೃತಿಕಾರರ ಪರಿಚಯ ನೋಡೋಣ ಬನ್ನಿ. ಕೃತಿಕಾರರ ಪರಿಚಯ. ಕನ್ನಡ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರಾದ ದಿನಕರ್ ದೇಸಾಯಿ ಉತ್ತರ ಕನ್ನಡದ ಅಲಗೇರಿಯಲ್ಲಿ 1909ರಲ್ಲಿ ಪುಟ್ಟ ಹಳ್ಳಿಯಲ್ಲಿ ಜನಿಸಿದರು. ಇವರು ರಚಿಸಿದ ಕೃತಿಗಳೆಂದರೆ ಹೂಗೊಂಚಲು, ಕಡಲ ಕನ್ನಡ, ನಾ ಕಂಡ ಪಡುವಣ ಇತ್ಯಾದಿ. ಇವರ ಅಪೂರ್ವ ಸಾಧನೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರಕಿದೆ ಇವರಿಗೆ. ಇನ್ನು ಪೂರಕ ಪಾಠದಲ್ಲಿ, ಸಾರ್ಥಕ ಪೂರಕ ಪಾಠದಲ್ಲಿ ಮೊದಲನೇದಾಗಿ ಪದಗಳ ಅರ್ಥ ನೋಡೋಣ. ನೆಗೆದು ಅಂದರೆ ಹುಟ್ಟು, ಹುಟ್ಟು, ಮುಷ್ಟಿ ಅಂದರೆ ಹಿಡಿ, ಧನ್ಯ ಅಂದರೆ ಸಾರ್ಥಕ, ಪಂಕಜ ಸ್ವಾರ್ಥ ಅಂದರೆ ಅಹಂಕಾರ, ತಾವರೆ ಅಂದರೆ ಕಮಲ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದಾರ. ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ ಎಲ್ಲಿ ಬೀಳುತ್ತದೆ? ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ ಭತ್ತ ಬೆಳೆಯುವಲ್ಲಿ ಬೀಳುತ್ತದೆ. ಗಾಳಿಯಲ್ಲಿ ಬೂದಿಯನ್ನು ತೂರಿದಾಗ ಭತ್ತ ಬೆಳೆಯುವಲ್ಲಿ ಬೀಳುತ್ತದೆ. ಬೂದಿಯನ್ನು ಹೊಳೆಯಲ್ಲಿ ಹರಿಯಲು ಬಿಟ್ಟಾಗ ಯಾರಿಗೆ ಸಿಗುತ್ತದೆ? ಬೂದಿಯನ್ನು ಹೊಳೆಯಲ್ಲಿ ಹರಿಯಲು ಬಿಟ್ಟಾಗ ಯಾರಿಗೆ ಸಿಗುತ್ತದೆ? ಬೂದಿಯನ್ನು ಹೊಳೆಯಲ್ಲಿ ಹರಿಯಲು ಬಿಟ್ಟಾಗ ಮೀನಿಗೆ ಸಿಗುತ್ತದೆ. ದೇಹ ಏಕೆ ವ್ಯರ್ಥವಾಗಿದೆ? ಸ್ವಾರ್ಥವನ್ನು ನೆನೆದು ದೇಹ ವ್ಯರ್ಥವಾಗಿದೆ. ದೇಹ ಏಕೆ ವ್ಯರ್ಥವಾಗಿದೆ? ಸ್ವಾರ್ಥವನ್ನು ನೆನೆದು ದೇಹ ವ್ಯರ್ಥವಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ಪ್ರಶ್ನೆನ ನೋಡೋಣ ಬನ್ನಿ. ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ ವಿವರಿಸಿ. ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ ವಿವರಿಸಿ ಎಂದಾರ. ಬೂದಿಯು ಕೇಸರವನ್ನು ಕೂಡಿ ಹೊಸ ಕಮಲ ಹುಟ್ಟಿದಾಗ ಧನ್ಯವಾಗುತ್ತದೆ. ಬೂದಿಯು ಕೆರೆಯಲ್ಲಿ ಆಗಿರ್ಬೋದು, ನದಿಯಲ್ಲಿ ಕೇಸರ ಇರುತ್ತಲ್ಲ, ಕಸ, ಕೇಸರವನ್ನು ಕೂಡಿ ಹೊಸ ಕಮಲ ಹುಟ್ಟಿದಾಗ ಧನ್ಯವಾಗುತ್ತದೆ. ಇನ್ನು ಕೊನೆಯದಾಗಿ ಐದನೇ ಪ್ರಶ್ನೆ, ಸಾರ್ಥಕ ಪದ್ಯದ ಯಾವ ಅಂಶಗಳನ್ನು ನೀವು ಮೆಚ್ಚುವಿರಿ? ಮಾನವರು ತನ್ನ ಸ್ವಾರ್ಥ ಗುಣಗಳನ್ನು ತೊರೆದು ಪರೋಪಕಾರಿಯಾಗುವ ಬದುಕು ಸಾರ್ಥಕ ಎಂಬ ಅಂಶವನ್ನು ನಾನು ಮೆಚ್ಚುತ್ತೇನೆ. ಮಾನವನು ತನ್ನ ಸ್ವಾರ್ಥ ಗುಣಗಳನ್ನು ತೊರೆದು ಪರೋಪಕಾರಿಯಾಗಿ ಬದುಕನ್ನು ಸಾರ್ಥಕ ಎಂಬ ಅಂಶವನ್ನು ನಾನು ಮೆಚ್ಚುತ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಾರ್ಥಕ ಬದುಕು ಪೂರಕ ಪಾಠ 8ನೇ ತರಗತಿ ಅಧ್ಯಾಯ 1, ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.